Hi all, welcome back to my YouTube channel Roopa vlogs Kannada. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಅಮ್ಮ ಮನೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಅಮ್ಮ ಮನೆಗೆ ಬಂದು 5 to 6 days ಆಯಿತು. ಇವತ್ತಿಂದ ಲಾಗ್ನ ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅಮ್ಮ ಮನೆಗೆ ಬಂದಾಗಿಂದ ತುಂಬ ಲೇಝಿ ಆಗಿಬಿಟ್ಟಿದ್ದೀನಿ ನಾನು ರಿಯಲಿ. ಬೆಳಗ್ಗೆಯಿಂದ ಪಾತ್ರೆ ಯಾವುದನ್ನು ವಾಶೇ ಮಾಡಿರಲಿಲ್ಲ. ಸರಿ, ಈವ್ನಿಂಗ್ 4 o'clock ಆಯಿತು, ಪಾತ್ರೆ ಎಲ್ಲ ವಾಶ್ ಮಾಡೋಣ, ಈವ್ನಿಂಗ್ ಲೈಟ್ ಹಾಕಬೇಕಾಗತ್ತೆ ಅಂತ ಹೇಳಿ ನಾನು ನನ್ನ ತಂಗಿ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ವಿ. ಎಷ್ಟು ಲೇಝಿ ಆಗಿದ್ದೀನಿ ಅಂದರೆ, ಬೆಳಗ್ಗೆ ಇಡ್ಲಿ ಸಾಂಬಾರಿಗೆ ಪೌಡರ್ ರೆಡಿ ಮಾಡಿದ್ದೆ, ಆ ಪೌಡರ್ ಕೂಡ ಎತ್ತಿಕ್ಕಿರಲಿಲ್ಲ. ಅಷ್ಟು ಲೇಝಿ ಆಗಿಬಿಟ್ಟಿದ್ದೆ ನಾನು. ಬರೀ ಮಲ್ಗೋದು ತಿನ್ನೋದು ಅದೇ ಆಗಿತ್ತು ಅಮ್ಮ ಮನೆಗೆ ಬಂದಾಗಿಂದ. ಸ್ವಲ್ಪ ಆ್ಯಕ್ಟಿವ್ ಆಗೋಣ ಅಂತ ಹೇಳಿ ಈಗ ಕೆಲಸ ಮಾಡ್ತಾಯಿದ್ದೀನಿ. ಫಸ್ಟು ಪಾತ್ರೆನೆಲ್ಲ ವಾಶ್ ಮಾಡೋಕ್ಕೆ ಹಾಕ್ತೀನಿ. ನಾನೇನು ಪಾತ್ರೆ ವಾಶ್ ಮಾಡಲ್ಲ, ನನ್ನ ತಂಗಿನೇ ವಾಶ್ ಮಾಡೋದು. ನಾನು ಪಾತ್ರೆ ಎಲ್ಲ ವಾಶ್ಗೆ ಹಾಕಿ ಸಿಂಕ್ ಏರಿಯಾ ಎಲ್ಲ ಕ್ಲೀನ್ ಮಾಡಿಕೊಂಡು, ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿಕೊಂಡು ಬೇರೆ ಎಲ್ಲ ಕೆಲಸ ಮಾಡ್ಕೊತೀನಿ. ಅಷ್ಟರಲ್ಲಿ ನನ್ನ ತಂಗಿನೂ ಪಾತ್ರೆ ಬೆಳ್ಕೊತಾಳೆ ಅಂತ ಹೇಳಿ ನಾನು ಈ ರೀತಿ ಮಾಡ್ತಾ
ನಾನು ಬಂದಾಗಿಂದನೂ ಪಾತ್ರೆನೇ ತೊಳೆದಿಲ್ಲ. ನನ್ನ ತಂಗಿ ತೊಳೆಯೋಕ್ಕೆ ಬಿಡಲ್ಲ, ನಾನು ತೊಳಿತೀನಿ ಬಿಡು ಅಕ್ಕ ಅಂತ ಹೇಳ್ತಾಳೆ. ಸೊ ನನಗೆ ಕೋಲ್ಡ್ ಆಗಿರೋದ್ರಿಂದ ನಾನು ಕೂಡ ಏನು ತೊಳೆಯೋಕ್ಕೆ ಇದು ಮಾಡಲ್ಲ, ಅವಳೇ ಮಾಡ್ಕೊತಾಳೆ. ಬೇರೆ ಸಣ್ಣ ಪುಟ್ಟ ಕೆಲಸನೆಲ್ಲ ನಾನು ಮಾಡ್ಕೋತೀನಿ. ಈಗ ಅವಳು ವಾಶ್ ಮಾಡ್ತಾ ಇದ್ಲಲ್ವ, ಬೇರೆ ಏನಾದರೂ ಕೆಲಸ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೆ. ನಾನು ಮೀಶೋಯಿಂದ ಒಂದು ಆರ್ಡರ್ ಮಾಡಿದ್ದೆ. ಅದರದ್ದು ಕಾರ್ಟನ್ ಬಾಕ್ಸ್ ಇದೆಯಲ್ಲ, ಅದರದ್ದು ಒಂದು ಸೈಡು ನನಗೆ ಪಾರ್ಟ್ ಕಾರ್ಟನ್ ಬಾಕ್ಸ್ದು ಶೀಟ್ ಬೇಕಾಗಿತ್ತು. ಅದನ್ನು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಅದ್ಯಾಕೆ ಬೇಕು ಅಂತ ಹೇಳಿ ಮುಂದಿನ ವ್ಲಾಗ್ಗಳಲ್ಲಿ ಶೇರ್ ಮಾಡ್ತೀನಿ. ಅದನ್ನು TV ನೋಡ್ಕೊತ ಕಟ್ ಮಾಡ್ತಾಯಿದ್ದೆ. ನನ್ನ ಫೇವ್ರೇಟ್ ಹೀರೋ ಡಿ ಬಾಸ್ದು ಸಾಂಗ್ ಬರ್ತಾಯಿತ್ತು, ಅದನ್ನು ಕೇಳಿಕೊಂಡು ಹಾಗೆಯೇ ನಾನು ಕಾರ್ಟನ್ ಬಾಕ್ಸ್ನ ಕಟ್ ಮಾಡ್ಕೋತಾ ಇದ್ದೆ. ಅದೆಷ್ಟು ತಿಕ್ಕಿತ್ತು ಅಂದರೆ ದೊಡ್ಡ ಸಿಸರಲ್ಲಿ ಕೂಡ ಕಟ್ ಮಾಡೋಕ್ಕಾಗ್ತಾಯಿರಲಿಲ್ಲ, ಅಷ್ಟು ತಿಕ್ಕಿತ್ತು. ಆಮೇಲೆ ಹೇಗೋ ಒಂದು ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ಜೊತೆಗೆ ನಮ್ಮ ಚಿನ್ನು ನಾವು ಕೆಲಸ ಮಾಡ್ತಾಯಿರೋದು ನೋಡ್ಕೊಂಡು ಕೂತಿದ್ದ. ಅವನ ಜೊತೆನೂ ಒಂದು ಸ್ವಲ್ಪ ಹೊತ್ತು ಹಂಗೆ ಆಟಾಡಿಕೊಂಡು ಮಾತಾಡಿಕೊಂಡು, ಅವನಿಗೆ ಬೇಜಾರಾಗಬಾರ್ದು ಅಂತ ಹೇಳಿ ಅವನ ಜೊತೆನೂ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹಾಗೆ ಕೆಲಸ ಮಾಡ್ತಿದ್ದೆ. ನಾವು ಫೇಸ್ ವಾಶ್ ಮಾಡಿ ಒರೆಸಿರೋಂಥ ಟವಲ್ಸು, ಯೂಸ್ ಮಾಡಿರೋವಂಥ ಬಟ್ಟೆ ಯಾವುದೂ ನೀಟಾಗಿ ಒಂದು ಕಡೆ ಇಟ್ಟಿರಲಿಲ್ಲ. ಸೊ ಅದನ್ನೆಲ್ಲ ನಾನು ಇಲ್ಲಿ ಹ್ಯಾಂಗರ್ಗೆ ಹ್ಯಾಂಗ್ ಮಾಡ್ತಾಯಿದ್ದೀನಿ.
ಮಂಚದ ಮೇಲೆಲ್ಲ ಬೆಡ್ಶೀಟೆಲ್ಲ ಹಂಡಾಕಿತ್ತು, ಅದನ್ನೆಲ್ಲ ಮಡಚಿ ಒಂದು ಕಡೆ ಅರೇಂಜ್ ಮಾಡಿ ಒಂದು ಕಡೆಯಿಂದ ನೀಟಾಗಿ ಕಸ ಗುಡಿಸಿದ್ರೆ ಆಯಿತು ಅಂತ ಹೇಳಿ ನಾನಿಲ್ಲಿ ಅರೇಂಜ್ ಮಾಡ್ಕೊತಾ ಇದ್ದೆ. ಜೊತೆಗೆ ಸಾಂಗ್ ಕೂಡ ಕೇಳ್ಕೊಂಡು ಮಾಡ್ತಿದ್ದೆ. ಸಾಂಗ್ ಕೇಳ್ಕೊಂಡು ಕೆಲಸ ಮಾಡೋದ್ರಿಂದ ನಿಜವಾಗ್ಲೂ ಕೆಲಸ ಮಾಡಿದ್ವಿ ಅಂತಲೇ ಅನಿಸೋದಿಲ್ಲ, ತುಂಬ ಆರಾಮಾಗಿ ಕೆಲಸ ಮಾಡ್ಬೋದು, ಬೇಗನೂ ಆಗತ್ತೆ. ನಾನು ಯಾವಾಗಲೂ ಸಾಂಗ್ ಕೇಳ್ತೀನಿ ಅಥವಾ ಈ ರೀತಿ TV on ಮಾಡಿಕೊಂಡು ಮ್ಯೂಸಿಕ್ ಚಾನಲ್ನ ಹಾಕ್ಕೊಂಡು ಮಾಡ್ತಿರ್ತೀನಿ. ಆವಾಗ ನನಗೇನು ಕೆಲಸ ಮಾಡಿದೆ ಅನ್ನೋ ಫೀಲ್ ಆಗೋದಿಲ್ಲ. ನಾವು ನಮ್ಮ ಮನೇಲಿ ಯಾವುದೇ ಆದಂಥ ಸೋಫಾ ಇಲ್ಲದೆ ಇರೋದ್ರಿಂದ ದಿವಾನ್ ಕಾಟ್ನೇ ಜಾಸ್ತಿ ಯೂಸ್ ಮಾಡ್ತೀವಿ, ಕುತ್ಕೊಳ್ಳೋಕ್ಕೆ ಆಗಿರ್ಬೋದು ಅಥವಾ ಮಲ್ಕೊಳ್ಳೋಕ್ಕಾಗಿರ್ಬೋದು. ಆದ್ದರಿಂದ ಬೆಡ್ ಸ್ಪ್ರೆಡ್ ಎಲ್ಲ ಹಾಳಾಗಿರುತ್ತೆ, ಅದನ್ನೆಲ್ಲ ನೀಟಾಗಿ ಮಾಡ್ತಾಯಿದ್ದೀನಿ. ಈವ್ನಿಂಗ್ ಯಾರಾದರೂ ಮನೆಗೆ ಬಂದರೆ ಚೆನ್ನಾಗಿರಲ್ಲ ಅಂತ ಹೇಳಿ ಅದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡಿಕೊಂಡು ಟೀಪಾಯ್ ಮೇಲಿರೋ ವಸ್ತುನೆಲ್ಲ ತೆಗೆದಿಡ್ತಾ ಇದ್ದೀನಿ. ನನ್ನ ಕೆಲಸ ಎಲ್ಲ ಆಗಿತ್ತು. ನನ್ನ ತಂಗಿ ಇನ್ನೂ ಪಾತ್ರೆ ಬೆಳಗ್ತಾನೆ ಇದ್ಲು. ಸರಿ ಬೆಳಗು ನಾನು ಕಸ ಗುಡಿಸ್ತೀನಿ ಅಂತ ಗುಡಿಸ್ತಾ ಇದ್ದೀನಿ. ನಮ್ಮ ಚಿನ್ನು ನಮ್ಮನ್ನೇ ನೋಡ್ತಿದ್ದಾನೆ ಕೆಲಸ ಮಾಡೋದನ್ನೇ. ನಾವು ಈ ಕಡೆ ಹೋದರೆ ಈ ಕಡೆ ಬರ್ತಾನೆ, ಆ ಕಡೆ ಹೋದರೆ ಆ ಕಡೆ ಬರ್ತಾನೆ. ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಾವು ಏನು ಮಾಡ್ತಿರ್ತೀವೋ ಅದನ್ನೇ ನೋಡ್ತಾ ನಿಂತಿದ್ದ. ಜೊತೆಗೆ ಅವನು ಮಾತಾಡಿಸ್ತಿದ್ದೆ ನಾನು. ಅವನೊಂಥರ ಸೆಪ್ಪೆ ಆಗಿಬಿಟ್ಟಿದ್ದ.
ಅವನ್ನ ಮಾತಾಡಿಸ್ಕೊಂಡು ಕೆಲಸ ಮಾಡ್ತಿದ್ದೆ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, 5 ಸ್ಟೆಪ್ ಸ್ಟೋರೇಜ್ ರ್ಯಾಕು ನಾನು ಇವತ್ತೇ ಪರ್ಚೇಸ್ ಮಾಡಿದ್ದು. ಅದನ್ನು ಇವತ್ತೇ ಅರೇಂಜ್ ಕೂಡ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋನು ಇದೇ ವಿಡಿಯೋ ಜೊತೆ ಅಟ್ಯಾಚ್ ಮಾಡಿದ್ದೀನಿ. ಕೊನೆಯ ಒಂದು ಕುರ್ಗು ನೋಡಿ ಅದರಲ್ಲಿ ಇರುತ್ತೆ. ಈಗ ಅದನ್ನೆಲ್ಲ ಅರೇಂಜ್ ಮಾಡಿಕೊಂಡು ಈಗ ಕಸ ಎಲ್ಲ ನೀಟಾಗಿ ಒಂದು ಕಡೆಯಿಂದ ಗುಡಿಸ್ತಾ ಇದ್ದೀನಿ. ಕಸ ಅಂತೂ ಎಷ್ಟಿತ್ತು ಗೊತ್ತಾ, ಬೆಳಿಗ್ಗೆ ಕಸ ಗುಡಿಸಿದ್ದು, ಮಧ್ಯದಲ್ಲಿ ಯಾವಾಗಲೂ ಕಸನೇ ಗುಡಿಸಿರ್ಲಿಲ್ಲ. ನಾವು ತಿಂದು ತಿಂದು ಅಲ್ಲೇ ಹಾಕಿದ್ವಿ ಕವರ್ಸ್ ಎಲ್ಲ. ಸೊ ಅದಕ್ಕೆ ಒಂದು ಕಡೆಯಿಂದ ನೀಟಾಗಿ ಕಸ ಗುಡಿಸ್ಕೊಳ್ತಾ ಬರ್ತಾ ಇದ್ದೀನಿ. ನಮ್ಮ ಚಿನ್ನು ಗೊತ್ತಾಗ್ಬಿಡುತ್ತೆ ನಾವು ಯಾವ ಕಡೆ ಕೆಲಸ ಮಾಡ್ತಿರ್ತೀವೋ ಅದ್ರ ಆಪೋಸಿಟ್ ಹೋಗಿ ನಿಂತಿರ್ತಾನೆ. ಕಸ ಗುಡಿಸ್ಬೇಕಾದ್ರೆ ಎಷ್ಟು ನೀಟಾಗಿ ದಾರಿ ಬಿಟ್ಕೊಟ್ಟಿದ್ದಾನೆ ನೋಡಿ, ಆ ಕಡೆ ಹೋಗಿ ನಿಂತಿದ್ದ. ಆ ಕಡೆ ಏನಾದ್ರು ಕಸ ಗುಡ್ಸೋಕೆ ಹೋದರೆ ಈ ಕಡೆ ಬಂದು ನಿಂತ್ಕೊತಾನೆ. ನಾಯಿಗಳಿಗೆ ತುಂಬ ಬುದ್ಧಿ ಇರುತ್ತೆ ಅಂತ ಹೇಳ್ತಾರೆ, ನಿಜವಾಗ್ಲೂ ಸತ್ಯ. ಕಸ ಹೊಡೆಯೋ ಕೆಲಸ ಮುಗಿದ್ರೆ 50% ಕೆಲಸ ಮುಗ್ದಂಗೆ. ಈಗೆಲ್ಲ ಅರೇಂಜ್ ಮಾಡಿಕೊಂಡು ಕಸ ಗುಡಿಸ್ತಾ ಇರೋದ್ರಿಂದ ಕಸ ಒಂದು ಕೆಲಸ ಮುಗಿತು ಅಂದರೆ ಎಲ್ಲ ಕೆಲಸನೂ ಮುಗೀತು. ಈಗ ಅದೆಲ್ಲ ಅರೇಂಜ್ ಮಾಡಿ ಟಿಪಾಯ್ನೆಲ್ಲ ಸರಿ ಮಾಡಿ ಎತ್ತಿಡ್ತಾ ಇದ್ದೀನಿ, ರಿಮೋಟ್ಸ್ನೆಲ್ಲ. ಅಷ್ಟರಲ್ಲಿ ನಮ್ಮ ಮಾವ ಕೂಡ ಬಂದರು ಚಿನ್ನನ ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿ. ಅವ್ರು ಊರಿಗೆ ಹೋಗಿದ್ರು ಅಂತ ಹೇಳಿ ಬಿಟ್ಟು ಹೋಗಿದ್ರು. ನಿಜವಾಗ್ಲೂ ತುಂಬ ಫೀಲ್ ಆಗ್ತಾಯಿತ್ತು ಅವ್ನು ಹೋಗ್ಬೇಕಾದ್ರೆ. ಅದಕ್ಕೆ ಅವ್ನು ಹೋಗೋವರೆಗೂ ಈಚೆ ನಿಂತ್ಕೊಂಡು ಮಾತಾಡಿಸ್ತಾ ಇದ್ವಿ. ಅವ್ನು ಎಷ್ಟು ನೀಟಾಗಿ ಶೇಕ್ ಹ್ಯಾಂಡ್ ಕೊಟ್ಟು ಹೋದ ಗೊತ್ತಾ, ಅದೆಲ್ಲ ನೋಡಿ ಒಂಥರ ಬೇಜಾರಾಗ್ತಿತ್ತು. ಸೊ ಮತ್ತೆ ನಾಳೆ ಬರ್ತಾರೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ಅದಾದಮೇಲೆ ನಮ್ಮ ತಂಗಿ ಪಾತ್ರೆ ಎಲ್ಲ ತೊಳೆದಿದ್ಲು. ನಾವಿಬ್ಬರು ಸೇರಿಕೊಂಡು ಅದನ್ನೆಲ್ಲ ಸ್ಟ್ಯಾಂಡ್ಗೆ ಅರೇಂಜ್ ಮಾಡ್ಕೊತಾ ಇದ್ವಿ. ಮತ್ತೆ ಅಲ್ಲೇ ಇಟ್ಟರೆ ಮತ್ತೆ ಮೆಸ್ಸಿ ಆಗುತ್ತೆ ಅಂತ ಹೇಳಿ ಸ್ಟ್ಯಾಂಡ್ಗೆಲ್ಲ ಅರೇಂಜ್ ಮಾಡ್ಕೊತಾ ಇದ್ವಿ. ಇವತ್ತೇ ಸ್ಟೋರೇಜ್ ರ್ಯಾಕ್ ಬಂದರು ನಾನೆಲ್ಲ ಅದನ್ನೆಲ್ಲ ಅಟ್ಯಾಚ್ ಮಾಡಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ನಮ್ಮ ಅಮ್ಮಂಗೆ ನಿಜವಾಗ್ಲೂ ಇದು ತೊಗೊಂಡಿರೋದು ಗೊತ್ತಿಲ್ಲ, ಬೈತಾರೆ. ನಾನು ನಿನ್ನೆ ತಾನೇ 500 ರುಪೀಸ್ ಕೊಡು ನನಗೆ ಬೇಕು ಅಂತ ಹೇಳಿ ಇಸ್ಕೊಂಡಿದ್ದೆ, ನೋಡಿದ್ರೆ ಇದನ್ನು ತೊಗೊಂಡಿದ್ದೀನಿ ಅಂದರೆ ಖಂಡಿತ ಬೈತಾರೆ. ಅವ್ರು ಬಂದರೆ ಅವ್ರು ಹೇಗೆಲ್ಲ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನು ಕೂಡ ಬೇಕಾದರೆ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ನೋಡ್ಬೋದು. ಖಂಡಿತ ಬೈತಾರೆ. ಅವ್ರಿಗೆ ಪ್ಲಾಸ್ಟಿಕ್ ಮೇಲೆ ಇನ್ವೆಸ್ಟ್ ಮಾಡೋದು ನಿಜವಾಗ್ಲೂ 1% ಇಷ್ಟ ಇಲ್ಲ, ಬಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಪರ್ಚೇಸ್ ಮಾಡಿದ್ದೀನಿ. ಅಷ್ಟೊಂದೇನು ಜಾಗ ಆಕ್ಯುಪೈ ಮಾಡಿಲ್ಲ, ಅದು ಸ್ವಲ್ಪ ಜಾಗದಲ್ಲೇ ಇದೆ, ಬಟ್ ಚೆನ್ನಾಗೂ ಕಾಣ್ತಿದೆ. ಈಸಿಯಾಗಿ ವಸ್ತುಗಳನ್ನ ತೊಗೊಳ್ಳೋಕ್ಕೆ ಇಡೋಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ನಮ್ಮಮ್ಮ ಹೈಟ್ ಕಡಿಮೆ ಇರೋದ್ರಿಂದ ತಟ್ಟೆ ಸ್ಟ್ಯಾಂಡ್ ಮೇಲಿಟ್ಟರೆ ಅದನ್ನು ಎತ್ಕೊಳ್ಳೋಕ್ಕೆ ನಮ್ಮಮ್ಮ ಚೇರ್ ಹಾಕಿ ಅದ್ರ ಮೇಲೆ ಹತ್ತಿ ಎತ್ಕೋಬೇಕಾಗಿತ್ತು. ಈಗ ಈ ರೀತಿ ರ್ಯಾಕ್ ಇರೋದ್ರಿಂದ ಇದ್ರ ಒಳಗಡೆ ಇಟ್ಟರೆ ನಮ್ಮಮ್ಮ ಈಸಿಯಾಗಿ ತೊಗೊಳ್ಬೋದು ಅಂತ ಹೇಳಿ ಐಡಿಯಾ ಯೂಸ್ ಮಾಡಿ ನಾನು ಇದನ್ನು ಪರ್ಚೇಸ್ ಮಾಡಿರೋವಂಥದ್ದು. ಈಗ ಇಬ್ಬರು ಸೇರಿಸಿ ಪಾತ್ರೆ ಎಲ್ಲ ತೆಗೆದಿಟ್ಟು ಈಗ ನಾನು ಸ್ಲ್ಯಾಬ್ನೆಲ್ಲ ಒಂದು ಕಡೆಯಿಂದ ಒರೆಸ್ಕೊಳ್ತಿದ್ದೆ. ನನ್ನ ತಂಗಿ ಸಿಂಕ್ ಏರಿಯಾನೆಲ್ಲ ಕ್ಲೀನ್ ಮಾಡ್ಕೊಂಡ್ಲು. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಇನ್ನೇನಿದ್ರು ಫ್ರೆಶ್ ಅಪ್ ಆಗಿ ಕೂಲಾಗಿ ಕುತ್ಕೊಂಡು ಹಾಟ್ ಕಾಫಿ ಕುಡಿಯೋದು ಒಂದೇ ಬಾಕಿ ಇತ್ತು. ಇನ್ನೇನು ಕೆಲಸ ಇಲ್ಲ ಅಂತ ಹೇಳಿ ನಾನು ಫ್ರೆಶ್ ಅಪ್ ಆಗೋಕ್ಕೆ ಅಂತ ಹೋದೆ. ಬೆಳಗ್ಗೆಯಿಂದ ತಲೆನೂ ಕೂಡ ಬಾಚಿರಲಿಲ್ಲ. ಸೊ ತಲೆಯೆಲ್ಲ ಬಾಚಿ ಫ್ರೆಶ್ ಅಪ್ ಆಗಿ ಒಂದೇ ಸಲ ಕುತ್ಕೊಳ್ಳೋಣ ಅಂತ ಹೇಳಿ ಫ್ರೆಶ್ ಅಪ್ ಆಗಿ ಬಂದೆ. ಇನ್ನೊಂದು ಹೇಳಬೇಕಂದ್ರೆ, ನಾನು ಮನೆ ಹತ್ರ ಇದ್ದಾಗ ಅಥವಾ ಫ್ರೀ ಟೈಮಲ್ಲೆಲ್ಲ ನನಗೆ ಕೂದಲನ್ನ ಫ್ರೀ ಬಿಡೋದು ಅಥವಾ ಪೋನಿ ಹಾಕೋದು ನಿಜವಾಗ್ಲೂ ತುಂಬ ಇರಿಟೇಷನ್ ಅನಿಸುತ್ತೆ. ಯಾವಾಗಲೂ ನಾನು ಕೂದಲನ್ನ ಫ್ರೀ ಬಿಡೋದಾಗಲಿ ಪೋನಿ ಹಾಕೋದಾಗಲಿ ಮಾಡೋದಿಲ್ಲ. ಸಿಕ್ಕೆಲ್ಲ ತೆಗೆದು ಅದಾದಮೇಲೆ ಒಂದು ತುರ್ಪು ಹಾಕಿ ಮೇಲೆ ಗಂಟು ಕಟ್ಬಿಡ್ತೀನಿ. ಯಾವಾಗಲೂ ನಾನು ಇದೇ ರೀತಿ ಇರೋದು ಮನೆ ಹತ್ರ ಇದ್ದಾಗ. ನನಗೆ ಅಷ್ಟು ಇಷ್ಟ ಆಗೋದಿಲ್ಲ ಪೋನಿ ಹಾಕೋದು ಅಥವಾ ಲೂಸ್ ಹೇರ್ ಬಿಡೋದು.
ಅದಕ್ಕೆ ನಾನು ಈ ರೀತಿ ಬಾಚ್ಕೊಂಡು ತುರುಪಾಕ್ಬಿಡ್ತೀನಿ. ಫೈನಲಿ ಎಲ್ಲ ಕೆಲಸ ಮುಗಿದ್ಮೇಲೆ ಮನೆ ಈ ರೀತಿ ಕಾಣ್ತಾ ಇದೆ. ನಿಜವಾಗ್ಲೂ ಫಸ್ಟ್ ಹೇಗಿತ್ತು ಅಂತ ನೀವು ನೋಡ್ಬೋದು, ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಎಲ್ಲ ಅಂಡಾಗ್ದಂಗಿತ್ತು. ಈಗ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಅರೇಂಜ್ ಮಾಡಿಟ್ಟಿದ್ದೀವಿ. ಇವಾಗ ಟೈಮ್ ನೋಡಿದ್ರೆ 5:15 ಅಷ್ಟೇ. ಎಷ್ಟು ಬೇಗ ಕೆಲಸ ಮುಗಿಸಿದ್ದೀವಿ ಅಂತಲೇ ಅನಿಸ್ತಿರ್ಲಿಲ್ಲ, ಎಷ್ಟೊಂದು ಕೆಲಸ ಇದೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ನನ್ನ ತಂಗಿ ಕೂಡ ಸ್ವಲ್ಪ ಓದ್ಕೊಳ್ಳೋದಿತ್ತು, ಅವಳಿಗೆ ಎಕ್ಸಾಮ್ಸ್ ಇತ್ತು. ಸೊ ಅವಳು ಓದ್ಕೊಳ್ಳೋಕೆ ಕೂತ್ಕೊಂಡು.
ಇದು ಬಂದು ಮಧ್ಯಾಹ್ನ ಮಳೆ ಬರ್ತಾಯಿತ್ತು. ನನ್ನ ಚಿನ್ನು ಕೂಡ ಸಪ್ಪಗಿದ್ದ. ಸೊ ಅದಕ್ಕೆ ಅವನ್ನ ಹೊರಗಡೆ ಕರ್ಕೊಂಡು ಬಂದು ತೋರಿಸ್ತಿದ್ದೆ. ಅವನಿಗೆ ಗಾಡಿ ಓಡಾಡೋದು, ಜನರು ಓಡಾಡೋದೆಲ್ಲ ನೋಡೋಕ್ಕೆ ಇಷ್ಟ. ಬಟ್ ನಾವು ಮನೇಲೇ ಕೂಡಾಕೊಂಡಿರೋದ್ರಿಂದ ಅವನಿಗೆ ಬೇಜಾರಾಗ್ತಾ ಇರುತ್ತೆ. ಈ ರೀತಿ ಯಾವಾಗಾದರೂ ಒಂದು ಸಲ ಹೊರಗಡೆ ಕರ್ಕೊಬಂದು ತೋರಿಸ್ತಾ ಇರಬೇಕು. ಸ್ವಲ್ಪ ಆ್ಯಕ್ಟಿವ್ ಆಗ್ತಾನೆ, ಇಲ್ಲಾಂದರೆ ಸಪ್ಪೆ ಆಗಿಬಿಡ್ತಾನೆ. ಅದಕ್ಕೆ ತೋರಿಸ್ಕೊಂಡು ನಿಂತಿದ್ದೆ. ಅವನು ಮಾತ್ರ ಫೋಟೋಗೆ ಒಳ್ಳೆ ಒಳ್ಳೆ ಪೋಸ್ ಕೊಡ್ತಾನೆ. ಫೋಟೋ ಅಂದಿದ ತಕ್ಷಣ ನೀಟಾಗಿ ಸ್ಟಡಿಯಾಗಿ ನಿಂತ್ಕೊಂಡ್ಬಿಡ್ತಾನೆ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ಏನಾದರೂ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ thank you very much. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.